Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಆರು, ತ್ರಿಭುಜ ಮತ್ತು ಅದರ ಗುಣಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಆರು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಆರು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಒಂದು, ಮುಂದಿನ ಚಿತ್ರಗಳಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಆರು ತ್ರಿಭುಜಗಳನ್ನು ಕೊಡಲಾಗಿದೆ. ಇವುಗಳಲ್ಲಿ ಈಗ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ನೀವು ಮೊದಲನೇ ಪ್ರಶ್ನೆಯಲ್ಲಿ ಗಮನಿಸಿ, ಎ ಬಿ ಸಿ ಎಂದು ಒಂದು ತ್ರಿಭುಜವನ್ನು ಕೊಡಲಾಗಿದೆ. ಎರಡು ಕೋನಗಳ ಅಳತೆಯನ್ನು ಕೊಟ್ಟಿದ್ದಾರೆ. ನಾವು ಮೂರನೇ ಕೋನದ ಅಳತೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ನಾವು ಮೊದಲೇ ತಿಳಿದಂತೆ ತ್ರಿಭುಜದ ಒಳಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಆದ್ದರಿಂದ ಇಲ್ಲಿ ನಾವು ಈ ಮೂರು ಕೋನಗಳನ್ನು ಕೂಡಿಸಿ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಎಂದು ಬರೆದುಕೊಂಡು ಇಲ್ಲಿ ಎಕ್ಸ್ನ ಬೆಲೆಯನ್ನು ನಾವು ಕಂಡುಹಿಡಿಯಬಹುದು. ಇಲ್ಲಿ ತ್ರಿಭುಜದ ಒಳಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿ ಎಂದು ತೆಗೆದುಕೊಳ್ಳೋಣ. ಈಗ ಪ್ರತಿಯೊಂದು ಕೋನವನ್ನು ಈಗ ನಾವು ಕೂಡಿಸಬೇಕು. ಐವತ್ತು ಡಿಗ್ರಿ, ಅರವತ್ತು ಡಿಗ್ರಿ ಮತ್ತು ಎಕ್ಸ್ ಕೋನ ಎಂದು ಕೊಡಲಾಗಿದೆ. ಐವತ್ತು ಡಿಗ್ರಿ ಪ್ಲಸ್ ಅರವತ್ತು degree plus X equals to ಒಂದು ನೂರ ಎಂಬತ್ತು ಡಿಗ್ರಿ. ಈಗ ಇಲ್ಲಿ ನಾವು ಐವತ್ತು ಮತ್ತು ಅರವತ್ತನ್ನು ಕೂಡಿಸಿದಾಗ ಒಂದು ನೂರ ಹತ್ತು ಬಂದಿದೆ. ಪ್ಲಸ್ ಎಕ್ಸ್ ಹಾಗೆ ಇರಲಿ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಎಕ್ಸ್ ಈಕ್ವಲ್ಸ್ ಟು ಈಗ ನಾವು ಇಲ್ಲಿ ಒಂದು ನೂರ ಎಂಬತ್ತರಲ್ಲಿ ಇಲ್ಲಿ ಒಂದು ನೂರ ಹತ್ತನ್ನು ಕಳೆಯಬೇಕು. ಇಲ್ಲಿ ಈಗ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯುವಾಗ ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಹತ್ತನ್ನು ಕಳೆಯಬೇಕಾಗಿದೆ. ಇಲ್ಲಿ ಪ್ಲಸ್ ಇರುವ ಒಂದು ನೂರ ಹತ್ತು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಮೈನಸ್ ಒಂದು ನೂರ ಹತ್ತು ಬಂದಿದೆ. ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಹತ್ತನ್ನು ಕಳೆದಾಗ ಎಪ್ಪತ್ತು ಉಳಿಯಿತು. ಆದ್ದರಿಂದ ಇಲ್ಲಿ ಎಕ್ಸ್ ಕೋನದ ಅಳತೆ ಎಕ್ಸ್ ಈಕ್ವಲ್ಸ್ ಟು ಎಪ್ಪತ್ತು ಡಿಗ್ರಿ. ಈಗ ಎರಡನೇ ಚಿತ್ರವನ್ನು ಗಮನಿಸಿ. ಇಲ್ಲಿ ತ್ರಿಭುಜದಲ್ಲಿ ಒಂದು ಮೂವತ್ತು ಡಿಗ್ರಿ ಕೋನವನ್ನು ಕೊಡಲಾಗಿದೆ. ಇನ್ನೊಂದು ಕೋನ ಎಕ್ಸ್ ಕೋನವನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ನೀವು ನೋಡಬಹುದು, ಪಿ ಯಲ್ಲಿ ಒಂದು ಲಂಬ ಕೋನವನ್ನು ಗುರುತಿಸುವಂತಹ ಗುರುತನ್ನ ಕೊಟ್ಟಿದ್ದಾರೆ. ಇದು ಲಂಬ ಕೋನವಾಗಿದೆ. ಆದ್ದರಿಂದ ಇಲ್ಲಿ ನೀವು ತೊಂಬತ್ತು ಡಿಗ್ರಿ ಎಂದು ತೆಗೆದುಕೊಳ್ಳಬೇಕು. ಮೂವತ್ತು ಡಿಗ್ರಿ ತೊಂಬತ್ತು ಡಿಗ್ರಿ ಪ್ಲಸ್ ಎಕ್ಸ್ ಎಂದು ನಾವು ಈಗ ತೆಗೆದುಕೊಳ್ಳೋಣ. ಆದ್ದರಿಂದ ಇಲ್ಲಿ ತ್ರಿಭುಜದ ಒಳಕೋನಗಳ ಮೊತ್ತ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ಈಗ ಎಲ್ಲ ಕೋನಗಳನ್ನು ಕೂಡಿಸಬೇಕು. ಮೂವತ್ತು ಡಿಗ್ರಿ ಪ್ಲಸ್ ತೊಂಬತ್ತು degree plus X equals to ಒಂದು ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಮೂವತ್ತಕ್ಕೆ ತೊಂಬತ್ತನ್ನು ಕೂಡಿಸಿದಾಗ ಒಂದು ನೂರ ಇಪ್ಪತ್ತು ಬಂದಿದೆ. ಒಂದು ನೂರ ಇಪ್ಪತ್ತು ಪ್ಲಸ್ ಎಕ್ಸ್ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ಈಗ ಇಲ್ಲಿ ನಾವು ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಇಪ್ಪತ್ತನ್ನು ಕಳೆಯೋಣ. ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಇಪ್ಪತ್ತನ್ನು ಕಳೆದಾಗ ಇಲ್ಲಿ ಎಕ್ಸ್ನ ಬೆಲೆ ಅರವತ್ತು ಡಿಗ್ರಿ ಬಂದಿದೆ. ಆದ್ದರಿಂದ ಎಕ್ಸ್ ಕೋನದ ಅಳತೆ ಅರವತ್ತು ಡಿಗ್ರಿ. ಮೂರನೇ ತ್ರಿಭುಜ ಇಲ್ಲಿ ನೀವು ನೋಡಿ, ಒಂದು ನೂರ ಹತ್ತು ಡಿಗ್ರಿ, ಮೂವತ್ತು ಡಿಗ್ರಿ, ಇನ್ನೊಂದು ಕೋನ ಎಕ್ಸ್ ಎಂದು ಕೊಡಲಾಗಿದೆ. ಇಲ್ಲಿ ಈಗ ನಾವು ಈ ಕೋನದ ಅಳತೆಯನ್ನು ಕಂಡುಹಿಡಿಯಬೇಕು. ತ್ರಿಭುಜದ ಒಳಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿ. ಈಗ ಎಲ್ಲ ಕೋನಗಳನ್ನು ಕೂಡಿಸೋಣ.
ಮೂವತ್ತು ಡಿಗ್ರಿ ಪ್ಲಸ್ ಒಂದು ನೂರ ಹತ್ತು degree plus X equals to ಒಂದು ನೂರ ಎಂಬತ್ತು ಡಿಗ್ರಿ ಆಗಿದೆ. ಈಗ ಮೂವತ್ತು ಡಿಗ್ರಿಗೆ ಒಂದು ನೂರ ಹತ್ತು ಡಿಗ್ರಿಯನ್ನು ಕೂಡಿಸಿದಾಗ ಒಂದು ನೂರ ನಲವತ್ತು ಡಿಗ್ರಿ ಬಂದಿದೆ. ಈಗ ಪ್ಲಸ್ ಎಕ್ಸ್ ಹಾಗೆ ಇರಲಿ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಈಗ ಇಲ್ಲಿ ನಾವು ಎಕ್ಸ್ ಈಕ್ವಲ್ಸ್ ಟು ಇಲ್ಲಿರುವ ಒಂದು ನೂರ ನಲವತ್ತನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಪ್ಲಸ್ ಒಂದು ನೂರ ನಲವತ್ತು ಇರುವುದು ಮೈನಸ್ ಒಂದು ನೂರ ನಲವತ್ತು ಡಿಗ್ರಿ ಆಗಿದೆ. ಎಕ್ಸ್ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿಯಲ್ಲಿ ಒಂದು ನೂರ ನಲವತ್ತು ಡಿಗ್ರಿಯನ್ನು ಕಳೆದಾಗ ನಲವತ್ತು ಡಿಗ್ರಿ ಉಳಿಯಿತು. ಆದ್ದರಿಂದ ಇಲ್ಲಿ ಎಕ್ಸ್ ಕೋನದ ಬೆಲೆ ಎಕ್ಸ್ ಈಕ್ವಲ್ಸ್ ಟು ನಲವತ್ತು ಡಿಗ್ರಿ. ನಾಲ್ಕನೇ ತ್ರಿಭುಜ, ಇಲ್ಲಿ ಎರಡು ಕೋನಗಳ ಅಳತೆಯನ್ನ ಎಕ್ಸ್ ಮತ್ತು ಎಕ್ಸ್ ಎಂದು ಕೊಟ್ಟಿದ್ದಾರೆ. ಒಂದು ಕೋನ ಐವತ್ತು ಡಿಗ್ರಿ ಇದೆ. ಈಗ ನಾವು ತ್ರಿಭುಜದ ಒಳಕೋನಗಳ ಮೊತ್ತ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಎಂದು ತೆಗೆದುಕೊಂಡಿದ್ದೇವೆ. ಈಗ ಒಂದು ಕೋನ ಐವತ್ತು ಡಿಗ್ರಿ, ಒಂದು ಎಕ್ಸ್ ಕೋನ, ಇನ್ನೊಂದು ಕೂಡ ಎಕ್ಸ್ ಕೋನವಾಗಿದೆ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಆಗಿದೆ. ಈಗ ಐವತ್ತಕ್ಕೆ ಐವತ್ತನ್ನ ಹಾಗೆ ಇರಿಸೋಣ. ಇಲ್ಲಿ ಎಕ್ಸ್ ಪ್ಲಸ್ ಎಕ್ಸ್ ಇದೆ, ಎಕ್ಸ್ ಅನ್ನ ಎಕ್ಸ್ಗೆ ಕೂಡಿಸಿದಾಗ ಎರಡು ಎಕ್ಸ್ ಬರುತ್ತದೆ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ಈಗ ನಾವು ಐವತ್ತನ್ನ ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸೋಣ. ಒಂದು ನೂರ ಎಂಬತ್ತು, ಇಲ್ಲಿ ಪ್ಲಸ್ ಇರುವುದು ಮೈನಸ್ ಐವತ್ತು ಆಗಿದೆ. ಟು ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಒಂದು ನೂರ ಎಂಬತ್ತರಲ್ಲಿ ಐವತ್ತನ್ನು ಕಳೆದಾಗ ಒಂದು ನೂರ ಮೂವತ್ತು ಉಳಿಯಿತು. ಈಗ ಇಲ್ಲಿ ನೀವು ಗಮನಿಸಿ, ಎಕ್ಸ್ ಈಕ್ವಲ್ಸ್ ಟು ಈಗ ಇಲ್ಲಿ ಗುಣಿಸಿರುವಂತಹ ಎರಡನ್ನ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಗುಣಿಸಿರುವ ಸಂಖ್ಯೆ ಭಾಗಿಸಬೇಕು. ಆದ್ದರಿಂದ ಇಲ್ಲಿ ನಾವು ಎಕ್ಸ್ ಅನ್ನು ಒಂದು ನೂರ ಮೂವತ್ತಕ್ಕೆ ಭಾಗಿಸಿದ್ದೇವೆ. ಒಂದು ನೂರ ಮೂವತ್ತು ಡಿವೈಡೆಡ್ ಬೈ ಎರಡು. ಈಗ ಇಲ್ಲಿ ಎರಡರಿಂದ ಒಂದು ನೂರ ಮೂವತ್ತನ್ನ ಭಾಗಿಸಿದಾಗ ಎರಡು ಒಂದ್ಲೆ ಎರಡು ಆರ್ಲೆ ಹನ್ನೆರಡು, ಹದಿಮೂರರಲ್ಲಿ ಹನ್ನೆರಡನ್ನು ಕಳೆದಾಗ ಒಂದು ಉಳಿದಿದೆ. ಇಲ್ಲಿ ಒಂದು ಉಳಿದಾಗ ಹತ್ತು ಆಯಿತು. ಎರಡು ಐದ್ಲೆ ಹತ್ತು, ಅರವತ್ತೈದು ಬಂದಿದೆ. ಆದ್ದರಿಂದ ಇಲ್ಲಿ ಎಕ್ಸ್ ಕೋನ ಎಕ್ಸ್ ಈಕ್ವಲ್ಸ್ ಟು ಅರವತ್ತೈದು ಡಿಗ್ರಿ. ಇಲ್ಲಿ ಐದನೇ ತ್ರಿಭುಜವನ್ನ ನೋಡಿ. ಐದನೇ ತ್ರಿಭುಜದಲ್ಲಿ ಎಲ್ಲ ಕೋನಗಳ ಅಳತೆಯನ್ನು ಕೂಡ ಇಲ್ಲಿ ಎಕ್ಸ್ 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 ಎಂದು ಕೊಟ್ಟಿದ್ದಾರೆ. ಈಗ ನಾವು ತ್ರಿಭುಜದ ಒಳಕೋನಗಳ ಮೊತ್ತ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು degree, X plus X plus X equals to ಒಂದು ನೂರ ಎಂಬತ್ತು ಡಿಗ್ರಿ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಮೂರು ಬಾರಿ ನಾವು ಎಕ್ಸ್ ಅನ್ನ ಕೂಡಿಸಿದ್ದೇವೆ. ಆದ್ದರಿಂದ ಎಕ್ಸ್ ಪ್ಲಸ್ ಎಕ್ಸ್ ಎರಡು ಎಕ್ಸ್, ಎರಡು ಎಕ್ಸ್ಗೆ ಎಕ್ಸ್ ಅನ್ನ ಕೂಡಿಸಿದಾಗ ಮೂರು ಎಕ್ಸ್ ಬಂದಿದೆ. ಮೂರು ಎಕ್ಸ್ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಈಗ ಎಕ್ಸ್ ಬೆಲೆಯನ್ನು ಕಂಡುಹಿಡಿಯುವಾಗ ನಾವು ಮೂರನ್ನ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಗಳಿಸಬೇಕು. ಎಕ್ಸ್ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಹಾಗೆ ಇರಲಿ. ಇಲ್ಲಿ ಗುಣಿಸಿರುವ ಮೂರು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಭಾಗಿಸುತ್ತದೆ. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು, ಇಲ್ಲಿ ಮೂರನ್ನ ಭಾಗಿಸೋಣ. ಒಂದು ನೂರ ಎಂಬತ್ತು ಡಿವೈಡೆಡ್ ಬೈ ಮೂರು. ಈಗ ಇಲ್ಲಿ ಮೂರು ಒಂದ್ಲೆ ಮೂರಾರ್ಲೆ ಹದಿನೆಂಟು, ಒಂದು ಸೊನ್ನೆಯನ್ನ ಹಾಗೆ ಇರಿಸೋಣ, ಅರವತ್ತು ಬಂದಿದೆ. ಇಲ್ಲಿ ಎಕ್ಸ್ನ ಬೆಲೆ ಅರವತ್ತು. ಆದ್ದರಿಂದ ಇಲ್ಲಿ ಪ್ರತಿಯೊಂದು ಎಕ್ಸ್ನ ಬೆಲೆ ನಮಗೆ ಎಕ್ಸ್ ಕೋನ ಈಕ್ವಲ್ಸ್ ಟು ಅರವತ್ತು ಡಿಗ್ರಿ ಬಂದಿದೆ. ಅಂದರೆ ಇಲ್ಲಿ ಅರವತ್ತು ಡಿಗ್ರಿ, ಅರವತ್ತು ಡಿಗ್ರಿ, ಅರವತ್ತು ಡಿಗ್ರಿ ಎಂದು ನೀವು ತಿಳಿದುಕೊಳ್ಳಬೇಕು.
ತ್ರಿಭುಜ ಆರನೇ ತ್ರಿಭುಜವನ್ನ ಗಮನಿಸಿ. ಇಲ್ಲಿ ನೀವು ಒಂದು ಲಂಬ ಕೋನವನ್ನ ನೋಡಬಹುದು. ಇದು ತೊಂಬತ್ತು ಡಿಗ್ರಿ ಎಂದು ತೆಗೆದುಕೊಳ್ಳಬೇಕು. ಎರಡು ಎಕ್ಸ್ ಮತ್ತು ಎಕ್ಸ್ ಎಂದು ಕೊಡಲಾಗಿದೆ. ಈಗ ಇಲ್ಲಿ ನಾವು ತ್ರಿಭುಜದ ಒಳಕೋನಗಳ ಮೊತ್ತ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಎಂದು ಬರೆದಿದ್ದೇವೆ. ಎಲ್ಲ ಕೋನಗಳನ್ನು ಕೂಡಿಸೋಣ. ಎಕ್ಸ್ ಕೋನ ಪ್ಲಸ್ ಎರಡು ಎಕ್ಸ್ ಪ್ಲಸ್ ತೊಂಬತ್ತು ಡಿಗ್ರಿ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಈಗ ಇಲ್ಲಿ ಎರಡು ಎಕ್ಸ್ಗೆ ಎಕ್ಸ್ ಕೂಡಿಸಿದಾಗ ಮೂರು ಎಕ್ಸ್ ಬಂದಿದೆ. ಮೂರು ಎಕ್ಸ್ ಪ್ಲಸ್ ತೊಂಬತ್ತು ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ಈಗ ಇಲ್ಲಿ ನಾವು ಎಕ್ಸ್ ಜೊತೆಗಿರುವ ಸಹಗುಣಕವನ್ನು ಹಾಗೆ ಇರಿಸಿ, ಇಲ್ಲಿ ಸಂಖ್ಯೆ ತೊಂಬತ್ತು ಇದೆ. ತೊಂಬತ್ತನ್ನು ನಾವು ಈಗ ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸಬೇಕು. ಪ್ಲಸ್ ತೊಂಬತ್ತು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಮೈನಸ್ ತೊಂಬತ್ತು ಆಗುತ್ತದೆ. ಇಲ್ಲಿ ಒಂದು ನೂರ ಎಂಬತ್ತರಲ್ಲಿ ತೊಂಬತ್ತನ್ನು ಕಳೆದಾಗ ತೊಂಬತ್ತು ಬಂದಿದೆ. ಮೂರು ಎಕ್ಸ್ ಈಕ್ವಲ್ಸ್ ಟು ತೊಂಬತ್ತು ಡಿಗ್ರಿ. ಈಗ ನಾವು ಎಕ್ಸ್ ಬೆಲೆಯನ್ನು ಕಂಡುಹಿಡಿಯುವಾಗ ಇಲ್ಲಿ ಗುಣಿಸಿರುವ ಮೂರನ್ನು ಭಾಗಿಸಬೇಕು. ಆದ್ದರಿಂದ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ತೊಂಬತ್ತು ಡಿವೈಡೆಡ್ ಬೈ ಮೂರು ಎಂದು ಬರೆದಿದ್ದೇವೆ. ಈಗ ಮೂರು ಒಂದ್ಲೆ ಮೂರು ಮೂರ್ಲೆ ಒಂಬತ್ತು, ಸೊನ್ನೆಯನ್ನು ಹಾಗೆ ಇಟ್ಟಾಗ ಮೂವತ್ತು ಬಂದಿದೆ. ಎಕ್ಸ್ ಈಕ್ವಲ್ಸ್ ಟು ಮೂವತ್ತು. ಆದ್ದರಿಂದ ಇಲ್ಲಿ ಎಕ್ಸ್ ಕೋನದ ಅಳತೆ ಮೂವತ್ತು ಡಿಗ್ರಿ ಬಂದಿದೆ. ಇಲ್ಲಿ ಈ ಕೋನ ಮೂವತ್ತು ಡಿಗ್ರಿ ಆಯಿತು. ಇದು ತೊಂಬತ್ತು ಡಿಗ್ರಿ ಕೋನ ಅವರೇ ಕೊಟ್ಟಿದ್ದಾರೆ. ಇಲ್ಲಿ ಈಗ ಟೂ ಎಕ್ಸ್ ಕೋನ ಎಂದರೆ ಎಕ್ಸ್ ಅನ್ನು ನಾವು ಎರಡರಿಂದ ಗುಣಿಸಬೇಕು. ಇಲ್ಲಿ ಎರಡು ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಮೂವತ್ತು ಗುಣಿಸು ಎರಡು ಅಂದರೆ ಎರಡಕ್ಕೆ ನಾವು ಎಕ್ಸ್ ಕೋನದ ಅಳತೆ ಮೂವತ್ತು ಡಿಗ್ರಿ ಇದೆ, ಆದ್ದರಿಂದ ಮೂವತ್ತರಿಂದ ಗುಣಿಸಿದ್ದೇವೆ. ಮೂವತ್ತೆರಡಲೆ ಅರವತ್ತು ಬಂದಿದೆ. ಆದ್ದರಿಂದ ಇಲ್ಲಿ ಈ ಕೋನದ ಅಳತೆ ನಮಗೆ ಅರವತ್ತು ಡಿಗ್ರಿ ಬಂದಿದೆ. ಈ ಕೋನ ಅರವತ್ತು ಡಿಗ್ರಿ, ಇದು ಮೂವತ್ತು ಡಿಗ್ರಿ ಮತ್ತು ಇಲ್ಲಿ ತೊಂಬತ್ತು ಡಿಗ್ರಿ ಕೋನವನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ನಂಬರ್ ಎರಡು, ಮುಂದಿನ ಚಿತ್ರಗಳಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿಯಿರಿ. ಇಲ್ಲೂ ಕೂಡ ಆರು ತ್ರಿಭುಜಗಳ ಚಿತ್ರಗಳನ್ನು ಕೊಡಲಾಗಿದೆ. ಇಲ್ಲಿ ನಾವು ಈಗ ಪ್ರತಿಯೊಂದರಲ್ಲೂ ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿಯುವಾಗ ಒಂದು ಶೃಂಗಾಭಿಮುಖ ಕೋನಗಳ ಗುಣಗಳಿಂದ ಮತ್ತು ಸರಳ ಯುಗ್ಮಗಳು ಮತ್ತು ತ್ರಿಭುಜದ ಒಳಕೋನಗಳ ಮೊತ್ತ, ಈ ಮೂರು ಗುಣಗಳನ್ನು ಬಳಸಿಕೊಂಡು ಈಗ ನಾವು ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿಯೋಣ. ಇಲ್ಲಿ ಮೊದಲನೇ ಪ್ರಶ್ನೆ ಗಮನಿಸಿ, ತ್ರಿಭುಜವನ್ನು ಕೊಡಲಾಗಿದೆ. ಇಲ್ಲಿ ಬಾಹ್ಯ ಕೋನ ಒಂದು ನೂರ ಇಪ್ಪತ್ತು ಡಿಗ್ರಿ, ಇಲ್ಲಿ ವೈ ಮತ್ತು ಒಂದು ನೂರ ಇಪ್ಪತ್ತು ಡಿಗ್ರಿಯನ್ನು ನೀವು ಗಮನಿಸಬಹುದು. ಇಲ್ಲಿ ಒಂದು ಸರಳ ರೇಖೆಯ ಮೇಲೆ ಒಂದು ರೇಖೆಯನ್ನು ಇರಿಸಿದಾಗ ಇವೆರಡು ಸರಳ ಯುಗ್ಮಗಳಾಗಿವೆ. ಅಂದರೆ ವೈ ಮತ್ತು ಒಂದು ನೂರ ಇಪ್ಪತ್ತನ್ನು ಕೂಡಿಸಿದಾಗ ನಮಗೆ ಅದು ಒಂದು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರಬೇಕು. ಇದು ಸರಳ ಕೋನ ಎಂದು ಕೂಡ ನಾವು ಕರೆಯಬಹುದು. ಆದ್ದರಿಂದ ವೈ ಪ್ಲಸ್ ಒಂದು ನೂರ ಇಪ್ಪತ್ತು ಡಿಗ್ರಿ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಎಂದು ನಾವು ತೆಗೆದುಕೊಂಡು ವೈ ಕೋನದ ಅಳತೆಯನ್ನು ಕಂಡುಹಿಡಿಯೋಣ.
ಈಗ ಇಲ್ಲಿ ಅದೇ ರೀತಿಯಾಗಿ ನಾವು ಬರೆದಿದ್ದೇವೆ. ವೈ ಪ್ಲಸ್ ಒಂದು ನೂರ ಇಪ್ಪತ್ತು ಡಿಗ್ರಿ ಅಂದರೆ ಇವೆರಡು ಕೋನಗಳು ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ, ಏಕೆಂದರೆ ಇಲ್ಲಿ ಕಾರಣ ಸರಳ ಯುಗ್ಮಗಳು ಎಂದು ನಾವು ಬರೆಯಬೇಕು. ಈಗ ವೈ ಬೆಲೆಯನ್ನು ಕಂಡುಹಿಡಿಯೋಣ. ವೈ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಇಪ್ಪತ್ತನ್ನು ಕಳೆಯಬೇಕಾಗಿದೆ. ಇಲ್ಲಿ ಪ್ಲಸ್ ಒಂದು ನೂರ ಇಪ್ಪತ್ತು ಇರುವುದು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಮೈನಸ್ ಒಂದು ನೂರ ಇಪ್ಪತ್ತು ಆಗಿದೆ. ಇಲ್ಲಿ ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಇಪ್ಪತ್ತನ್ನು ಕಳೆದಾಗ ಅರವತ್ತು ಉಳಿಯಿತು. ಆದ್ದರಿಂದ ಇಲ್ಲಿ ವಾಯ್ನ ಬೆಲೆ ಅಂದರೆ ವಾಯ್ ಕೋನ ಅರವತ್ತು ಡಿಗ್ರಿ ಬಂದಿದೆ. ಈಗ ಇಲ್ಲಿ ಗಮನಿಸಿ, ಐವತ್ತು ಡಿಗ್ರಿ ಅರವತ್ತು ಡಿಗ್ರಿ ಎರಡು ಕೋನದ ಅಳತೆ ದೊರಕಿದೆ. ಈಗ ನಾವು ಎಕ್ಸ್ ಕೋನವನ್ನು ಕಂಡುಹಿಡಿಯುವಾಗ ತ್ರಿಭುಜದ ಒಳಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿ ಇರುತ್ತದೆ. ಅದೇ ಗುಣವನ್ನು ನಾವು ಉಪಯೋಗಿಸಿಕೊಂಡು ಈಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಈಗ ಇಲ್ಲಿ ಮೂರು ಕೋನಗಳನ್ನು ಕೂಡಿಸಬೇಕು. ಐವತ್ತು ಪ್ಲಸ್ ವೈ ಪ್ಲಸ್ ಎಕ್ಸ್, ಇಲ್ಲಿ ಅದನ್ನೇ ಬರೆದಿದ್ದೇವೆ. ಐವತ್ತು degree plus Y plus X equals to ಒಂದು ನೂರ ಎಂಬತ್ತು ಡಿಗ್ರಿ, ಏಕೆಂದರೆ ಇಲ್ಲಿ ತ್ರಿಭುಜದ ಒಳಕೋನಗಳ ಮೊತ್ತ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಇರುತ್ತದೆ. ಈಗ ಇಲ್ಲಿ ಐವತ್ತು ಡಿಗ್ರಿ ಹಾಗೆ ಇರಲಿ, ವೈ ನಮಗೆ ಅರವತ್ತು ಡಿಗ್ರಿ ಬಂದಿದೆ, ಪ್ಲಸ್ ಎಕ್ಸ್ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಈಗ ಇಲ್ಲಿ ಐವತ್ತಕ್ಕೆ ಅರವತ್ತನ್ನು ಕೂಡಿಸಿದಾಗ ಒಂದು ನೂರ ಹತ್ತು ಬಂದಿದೆ, ಪ್ಲಸ್ ಎಕ್ಸ್ ಹಾಗೆ ಇಟ್ಟಿದ್ದೇವೆ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಈಗ ಎಕ್ಸ್ ಬೆಲೆಯನ್ನು ಕಂಡುಹಿಡಿಯುವಾಗ ಎಕ್ಸ್ ಈಕ್ವಲ್ಸ್ ಟು, ಈಗ ಇಲ್ಲಿ ನಾವು ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಹತ್ತನ್ನು ಕಳೆಯಬೇಕಾಗಿದೆ. ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಹತ್ತನ್ನು ಕಳೆದಾಗ ಎಪ್ಪತ್ತು ಉಳಿಯಿತು. ಆದ್ದರಿಂದ ಇಲ್ಲಿ ಎಕ್ಸ್ ಕೋನದ ಅಳತೆ ಎಪ್ಪತ್ತು ಡಿಗ್ರಿ, ಇಲ್ಲಿ ವೈ ಕೋನ ಅರವತ್ತು ಡಿಗ್ರಿ ಮತ್ತು ಎಕ್ಸ್ ಕೋನ ಎಪ್ಪತ್ತು ಡಿಗ್ರಿ ಬಂದಿದೆ. ಇಲ್ಲಿ ಎರಡನೇ ತ್ರಿಭುಜವನ್ನು ಗಮನಿಸಿ. ಇಲ್ಲಿ ಎಕ್ಸ್ ಕೋನ, ವೈ ಕೋನ ಮತ್ತು ಐವತ್ತು ಡಿಗ್ರಿ, ಇಲ್ಲಿ ಎಂಬತ್ತು ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡಬಹುದು ಇವೆರಡು ಶೃಂಗಾಭಿಮುಖ ಕೋನಗಳಾಗಿದ್ದಾವೆ. ಶೃಂಗಾಭಿಮುಖ ಕೋನಗಳು ಯಾವಾಗಲೂ ಒಂದಕ್ಕೊಂದು ಸಮನಾಗಿರುತ್ತವೆ. ಇಲ್ಲಿ ಇವೆರಡು ಶೃಂಗಾಭಿಮುಖ ಕೋನಗಳಾಗಿದ್ದಾವೆ. ಆದ್ದರಿಂದ ವೈ ಈಕ್ವಲ್ಸ್ ಟು ಎಂಬತ್ತು ಡಿಗ್ರಿ. ಇಲ್ಲಿ ಕಾರಣವನ್ನ ಶೃಂಗಾಭಿಮುಖ ಕೋನಗಳು ಎಂದು ನಾವು ಬರೆಯಬೇಕು. ಇಲ್ಲಿ ಈಗ ನಾವು ವೈ ಕೋನವನ್ನ ಕಂಡುಹಿಡಿದಿದ್ದೇವೆ. ಎರಡು ಕೋನಗಳ ಅಳತೆ ತಿಳಿದಿದೆ. ಇನ್ನೊಂದು ಕೋನದ ಅಳತೆಯನ್ನು ಕಂಡುಹಿಡಿಯುವಾಗ ನಾವು ತ್ರಿಭುಜದ ಒಳಕೋನಗಳ ಮೊತ್ತ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಈ ಗುಣವನ್ನ ಉಪಯೋಗಿಸಿಕೊಳ್ಳೋಣ. ಈಗ ಐವತ್ತು plus Y plus X equals to ಒಂದು ನೂರ ಎಂಬತ್ತು ಡಿಗ್ರಿ. ಐವತ್ತು ಡಿಗ್ರಿ ಹಾಗೆ ಇರಲಿ, ವೈ ಕೋನ ಎಂಬತ್ತು ಡಿಗ್ರಿ ಬಂದಿದೆ. ವೈ ಕೋನ ಕಂಡು ಹಿಡಿದಿದ್ದೇವೆ ಎಂಬತ್ತು ಡಿಗ್ರಿ, ಪ್ಲಸ್ ಎಕ್ಸ್ ಹಾಗೆ ಇರಲಿ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಎಂಬತ್ತಕ್ಕೆ ಐವತ್ತನ್ನು ಕೂಡಿಸಿದಾಗ ಒಂದು ನೂರ ಮೂವತ್ತು ಡಿಗ್ರಿ ಬಂದಿದೆ. ಪ್ಲಸ್ ಎಕ್ಸ್ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ಎಕ್ಸ್ ಈಕ್ವಲ್ಸ್ ಟು ಈಗ ನಾವು ಇಲ್ಲಿ ಒಂದು ನೂರ ಮೂವತ್ತನ್ನು ಒಂದು ನೂರ ಎಂಬತ್ತರಲ್ಲಿ ಕಳೆಯಬೇಕು, ಏಕೆಂದರೆ ಇಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕಾಗಿದೆ. ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಮೂವತ್ತನ್ನು ಕಳೆದಾಗ ಐವತ್ತು ಡಿಗ್ರಿ ಬಂದಿದೆ. ಆದ್ದರಿಂದ ಎಕ್ಸ್ನ ಬೆಲೆ ಐವತ್ತು ಡಿಗ್ರಿ. ಇಲ್ಲಿ ವೈ ಎಂಬತ್ತು ಡಿಗ್ರಿ ಮತ್ತು ಎಕ್ಸ್ನ ಬೆಲೆ ಐವತ್ತು ಡಿಗ್ರಿ ಬಂದಿದೆ.
ಮೂರನೇ ತ್ರಿಭುಜ, ಇಲ್ಲಿ ಎರಡು ಕೋನದ ಅಳತೆಯನ್ನು ಕೊಟ್ಟಿದ್ದಾರೆ, ಐವತ್ತು ಡಿಗ್ರಿ ಅರವತ್ತು ಡಿಗ್ರಿ. ಇಲ್ಲಿ ಈಗ ನಾವು ಎರಡು ಕೋನಗಳನ್ನು ಕಂಡುಹಿಡಿಯಬೇಕು. ಎಕ್ಸ್ ವೈ ಇವು ಸರಳ ಯುಗ್ಮಗಳಾಗಿದ್ದಾವೆ. ಈಗ ಇಲ್ಲಿ ನೀವು ಕಂಡುಹಿಡಿಯುವಾಗ ಇಲ್ಲಿ ತ್ರಿಭುಜದ ಒಳಕೋನಗಳ ಮೊತ್ತ ಸೂತ್ರವನ್ನು ನಾವು ಉಪಯೋಗಿಸಿಕೊಂಡು ಈಗ ವೈ ಬೆಲೆಯನ್ನು ಕಂಡುಕೊಳ್ಳೋಣ. ಈಗ ಇವೆಲ್ಲವನ್ನು ಕೂಡಿಸಬೇಕು. ಐವತ್ತು ಡಿಗ್ರಿ ಪ್ಲಸ್ ಅರವತ್ತು degree plus Y equals to ಒಂದು ನೂರ ಎಂಬತ್ತು ಡಿಗ್ರಿ, ಏಕೆಂದರೆ ತ್ರಿಭುಜದ ಒಳಕೋನಗಳ ಮೊತ್ತವಾಗಿದೆ. ಐವತ್ತಕ್ಕೆ ಅರವತ್ತನ್ನು ಕೂಡಿಸಿದಾಗ ಒಂದು ನೂರ ಹತ್ತು ಬಂದಿದೆ. ಪ್ಲಸ್ ವೈ ಹಾಗೆ ಇರಲಿ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು, ವೈ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಇಲ್ಲಿ ನಾವು ಈಗ ಒಂದು ನೂರ ಹತ್ತನ್ನು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಮೈನಸ್ ಆಗಿದೆ, ಮೈನಸ್ ಒಂದು ನೂರ ಹತ್ತು. ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಹತ್ತನ್ನು ಕಳೆದಾಗ ಎಪ್ಪತ್ತು ಡಿಗ್ರಿ ಬಂದಿದೆ. ಆದ್ದರಿಂದ ವಾಯ್ನ ಬೆಲೆ ಎಪ್ಪತ್ತು ಡಿಗ್ರಿ. ಈಗ ಇಲ್ಲಿ ನೀವು ಗಮನಿಸಬಹುದು, ಇವೆರಡು ಸರಳ ಯುಗ್ಮಗಳಾಗಿದ್ದಾಗ ಇವೆರಡನ್ನು ಕೂಡಿಸಿದಾಗ ನಮಗೆ ಮೊತ್ತ ಒಂದು ನೂರ ಎಂಬತ್ತು ಬರಬೇಕು. ಇಲ್ಲಿ ಈಗ ನಾವು ಎಪ್ಪತ್ತನ್ನು ಕಂಡುಕೊಂಡಿದ್ದೇವೆ. ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯುವಾಗ X plus Y equals to ಒಂದು ನೂರ ಎಂಬತ್ತು ಎಂದು ತೆಗೆದುಕೊಳ್ಳೋಣ. ಇವೆರಡು ಕೋನಗಳು ಸರಳ ಯುಗ್ಮಗಳಾಗಿದ್ದಾವೆ. ಆದ್ದರಿಂದ X plus Y equals to ಒಂದು ನೂರ ಎಂಬತ್ತು, ಕಾರಣ ಸರಳ ಯುಗ್ಮಗಳು. ಎಕ್ಸ್ ಹಾಗೆ ಇರಲಿ, ವೈ ಬೆಲೆ ಎಪ್ಪತ್ತು ಡಿಗ್ರಿ ಬಂದಿದೆ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಕೂಡಿಸಿರುವ ಎಪ್ಪತ್ತನ್ನು ನಾವು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದು ಕಳೆದಿದ್ದೇವೆ, ಮೈನಸ್ ಎಪ್ಪತ್ತು ಡಿಗ್ರಿ. ಎಕ್ಸ್ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತರಲ್ಲಿ ಎಪ್ಪತ್ತು ಡಿಗ್ರಿಯನ್ನು ಕಳೆದಾಗ ಒಂದು ನೂರ ಹತ್ತು ಡಿಗ್ರಿ ಬಂದಿದೆ. ಆದ್ದರಿಂದ ಇಲ್ಲಿ ವೈನ ಬೆಲೆ ಎಪ್ಪತ್ತು ಡಿಗ್ರಿ, ಎಕ್ಸ್ನ ಬೆಲೆ ಒಂದು ನೂರ ಹತ್ತು ಡಿಗ್ರಿ ಆಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ವೈ ಎಕ್ಸ್ ಮೂವತ್ತು ಡಿಗ್ರಿ ಮತ್ತು ಇಲ್ಲಿ ಅರವತ್ತು ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನೀವು ಸುಲಭವಾಗಿ ಕಂಡುಕೊಳ್ಳಬಹುದು, ಇವು ಶೃಂಗಾಭಿಮುಖ ಕೋನಗಳಾಗಿದ್ದಾವೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಕೂಡ ಅರವತ್ತು ಡಿಗ್ರಿ ಆಗುತ್ತದೆ. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು ಅರವತ್ತು ಡಿಗ್ರಿ ಶೃಂಗಾಭಿಮುಖ ಕೋನಗಳು. ಈಗ ಇಲ್ಲಿ ನಾವು ಎರಡು ಕೋನವನ್ನು ಕಂಡುಹಿಡಿದಿದ್ದೇವೆ, ಮೂವತ್ತು ಡಿಗ್ರಿ ಮತ್ತು ಇಲ್ಲಿ ಎಕ್ಸ್ ಕೋನ ಅರವತ್ತು ಡಿಗ್ರಿ ಬಂದಿದೆ. ಈಗ ತ್ರಿಭುಜದ ಒಳಕೋನಗಳ ಮೊತ್ತ ಸೂತ್ರದಿಂದ ವೈ ಕೋನವನ್ನು ಕಂಡುಹಿಡಿಯೋಣ. ಈಗ ಎಲ್ಲ ಕೋನಗಳನ್ನು ಕೂಡಿಸಬೇಕು. ಎಕ್ಸ್ ಪ್ಲಸ್ ವೈ ಪ್ಲಸ್ ಮೂವತ್ತು ಡಿಗ್ರಿ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು, ಏಕೆಂದರೆ ಇಲ್ಲಿ ಕಾರಣ ತ್ರಿಭುಜದ ಒಳಕೋನಗಳ ಮೊತ್ತ. ಇಲ್ಲಿ ಎಕ್ಸ್ ಅರವತ್ತು ಡಿಗ್ರಿ ಬಂದಿದೆ, ವೈ ಹಾಗೆ ಇರಲಿ, ಇನ್ನೊಂದು ಮೂವತ್ತು ಡಿಗ್ರಿ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಅರವತ್ತಕ್ಕೆ ಮೂವತ್ತನ್ನು ಕೂಡಿಸಿದಾಗ ತೊಂಬತ್ತು ಬಂದಿದೆ. ತೊಂಬತ್ತು ಪ್ಲಸ್ ವೈ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ವೈ ಈಕ್ವಲ್ಸ್ ಟು ಇಲ್ಲಿ ಈಗ ನಾವು ತೊಂಬತ್ತನ್ನು ಒಂದು ನೂರ ಎಂಬತ್ತರಲ್ಲಿ ಕಳೆಯಬೇಕು. ಒಂದು ನೂರ ಎಂಬತ್ತು ಮೈನಸ್ ತೊಂಬತ್ತು ಡಿಗ್ರಿ, ಒಂದು ನೂರ ಎಂಬತ್ತರಲ್ಲಿ ತೊಂಬತ್ತನ್ನು ಕಳೆದಾಗ ತೊಂಬತ್ತು ಬಂದಿದೆ. ಆದ್ದರಿಂದ ಇಲ್ಲಿ ವೈ ಕೋನ ತೊಂಬತ್ತು ಡಿಗ್ರಿ ಮತ್ತು ಎಕ್ಸ್ ಕೋನ ಅರವತ್ತು ಡಿಗ್ರಿ ಆಗಿದೆ.
ಐದನೇ ತ್ರಿಭುಜ ಎಕ್ಸ್ ಎಕ್ಸ್ ವೈ ಮತ್ತು ತೊಂಬತ್ತು ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಈಗ ಇಲ್ಲಿ ಶೃಂಗಾಭಿಮುಖ ಕೋನವಾಗಿ ನಾವು ವೈ ಡಿಗ್ರಿಯನ್ನು ತೊಂಬತ್ತು ಡಿಗ್ರಿ ಎಂದು ತೆಗೆದುಕೊಳ್ಳಬಹುದು. ವೈ ಈಕ್ವಲ್ಸ್ ಟು ತೊಂಬತ್ತು ಡಿಗ್ರಿ, ಏಕೆಂದರೆ ಶೃಂಗಾಭಿಮುಖ ಕೋನಗಳು. ಈಗ ತ್ರಿಭುಜದ ಒಳಕೋನಗಳ ಮೊತ್ತ ಸೂತ್ರವನ್ನು ಉಪಯೋಗಿಸೋಣ. X plus X plus Y equals to ಒಂದು ನೂರ ಎಂಬತ್ತು ಡಿಗ್ರಿ. ತ್ರಿಭುಜದ ಒಳಕೋನಗಳ ಮೊತ್ತ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಎಕ್ಸ್ಗೆ ಎಕ್ಸ್ ಅನ್ನು ಕೂಡಿಸಿದಾಗ ಎರಡು ಎಕ್ಸ್ ಬಂದಿದೆ, ಪ್ಲಸ್ ವೈ ಬೆಲೆ ತೊಂಬತ್ತು ಡಿಗ್ರಿ ಕಂಡುಹಿಡಿದಿದ್ದೇವೆ. ತೊಂಬತ್ತು ಡಿಗ್ರಿ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಎರಡು ಎಕ್ಸ್ ಹಾಗೆ ಇರಲಿ. ಇಲ್ಲಿ ಈಗ ನಾವು ತೊಂಬತ್ತನ್ನ ಇಲ್ಲಿ ಕಳೆದಾಗ ಒಂದು ನೂರ ಎಂಬತ್ತರಲ್ಲಿ ತೊಂಬತ್ತನ್ನ ಕಳೆದಾಗ ಇಲ್ಲಿ ನಮಗೆ ತೊಂಬತ್ತು ಡಿಗ್ರಿ ಬರುತ್ತದೆ. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು ತೊಂಬತ್ತು ಡಿಗ್ರಿ. ಇಲ್ಲಿ ಈಗ ನಾವು ಗುಣಿಸಿರುವ ಎರಡನ್ನ ಭಾಗಿಸಬೇಕು. ಇಲ್ಲಿ ತೊಂಬತ್ತು ಬೈ ಎರಡು ಎಂದು ಬರೆದುಕೊಳ್ಳಿ. ಇದು ತೊಂಬತ್ತು, ತೊಂಬತ್ತು ಬೈ ಎರಡು. ಈಗ ಇಲ್ಲಿ ನಾವು ಎರಡರಿಂದ ತೊಂಬತ್ತನ್ನ ಭಾಗಿಸಿದಾಗ ಎಕ್ಸ್ನ ಬೆಲೆ ನಲವತ್ತೈದು ಬರುತ್ತದೆ, ಏಕೆಂದರೆ ನಲವತ್ತೈದೆರಡಲೆ ತೊಂಬತ್ತು. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ನಲವತ್ತೈದು ಡಿಗ್ರಿ ಮತ್ತು ವೈನ ಬೆಲೆ ತೊಂಬತ್ತು ಡಿಗ್ರಿ ಆಗಿದೆ. ಆರನೇ ತ್ರಿಭುಜ, ಇಲ್ಲಿ ಯಾವುದೇ ಕೋನದ ಅಳತೆಯನ್ನ ಕೊಟ್ಟಿಲ್ಲ, ಎಕ್ಸ್ ಎಕ್ಸ್ ವೈ ಎಕ್ಸ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನೀವು ಗಮನಿಸಬಹುದು, ಇವೆಲ್ಲವನ್ನು ನೀವು ಶೃಂಗಾಭಿಮುಖ ಕೋನಗಳು ಎಂದು ಊಹಿಸಿಕೊಳ್ಳಿ. ಇಲ್ಲಿ ಎಕ್ಸ್ ಕೋನವಾದರೆ ಇಲ್ಲೂ ಕೂಡ ಎಕ್ಸ್ ಕೋನವಾಗುತ್ತದೆ. ಇಲ್ಲಿ ಎಕ್ಸ್ ಕೋನವಾದಾಗ ಇಲ್ಲಿ ಎಕ್ಸ್ ಕೋನ, ಇಲ್ಲಿ ಈ ಕೋನ ಎಕ್ಸ್ ಆದಾಗ ನಾವು ವೈ ಕೋನವನ್ನು ಕೂಡ ಎಕ್ಸ್ ಕೋನವೆಂದೇ ತೆಗೆದುಕೊಳ್ಳಬಹುದು, ಏಕೆಂದರೆ ಇವು ಒಂದಕ್ಕೊಂದು ಸಮನಾಗಿರುತ್ತವೆ. ಇಲ್ಲೂ ಕೂಡ ನಾವು ವೈ ಕೋನವನ್ನು ಎಕ್ಸ್ ಕೋನವೆಂದು ಭಾವಿಸಿದಾಗ ಎಕ್ಸ್ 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 ಬಂದಿದೆ. ಇವುಗಳನ್ನು ನಾವು ಸೇರಿಸಿಕೊಂಡು ಇಲ್ಲಿ ತ್ರಿಭುಜದ ಒಳಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿ ಎಂದು ತೆಗೆದುಕೊಳ್ಳೋಣ. ಇಲ್ಲಿ X plus X plus X equals to ಒಂದು ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಈಗ ಶೃಂಗಾಭಿಮುಖ ಕೋನಗಳು ಮತ್ತು ತ್ರಿಭುಜದ ಒಳಕೋನಗಳ ಮೊತ್ತ ಎರಡು ಗುಣಗಳನ್ನು ಬಳಸಿದ್ದೇವೆ, ಆದ್ದರಿಂದ ಇಲ್ಲಿ ಎರಡು ಗುಣಗಳನ್ನು ಬರೆಯಲಾಗಿದೆ. ಈಗ ಮೂರು ಎಕ್ಸ್ ಇದೆ, ಆದ್ದರಿಂದ ಮೂರು ಎಕ್ಸ್ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಎಕ್ಸ್ ಈಕ್ವಲ್ಸ್ ಟು ಈಗ ಒಂದು ನೂರ ಎಂಬತ್ತಕ್ಕೆ ನಾವು ಇಲ್ಲಿ ಗುಣಿಸಿರುವ ಮೂರನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದು ಭಾಗಿಸಿದ್ದೇವೆ. ಈಗ ಮೂರು ಒಂದ್ಲೆ ಮೂರು ಆರ್ಲೆ ಹದಿನೆಂಟು, ಸೊನ್ನೆ ಇಟ್ಟಾಗ ಅರವತ್ತು ಬಂದಿದೆ. ಎಕ್ಸ್ ಈಕ್ವಲ್ಸ್ ಟು ಅರವತ್ತು ಡಿಗ್ರಿ. ಈಗ ಇಲ್ಲಿ ನೀವು ನೋಡಬಹುದು ವೈ ಕೋನ ಎಕ್ಸ್ ಕೋನಕ್ಕೆ ಸಮನಾಗಿದೆ, ಏಕೆಂದರೆ ಇವು ಶೃಂಗಾಭಿಮುಖ ಕೋನಗಳು. ಎಕ್ಸ್ ಕೋನ ಅರವತ್ತು ಡಿಗ್ರಿ ಬಂದಾಗ ವೈ ಕೋನವು ಕೂಡ ನಮಗೆ ಅರವತ್ತು ಡಿಗ್ರಿ ಬರಬೇಕು. ಆದ್ದರಿಂದ ವೈ ಕೋನ ವೈ ಈಕ್ವಲ್ಸ್ ಟು ಅರವತ್ತು ಡಿಗ್ರಿ, ಇಲ್ಲಿ ಶೃಂಗಾಭಿಮುಖ ಕೋನಗಳು ಎಂದು ಕಾರಣವನ್ನು ಬರೆದಿದ್ದೇವೆ. ಆದ್ದರಿಂದ ವೈ ಕೋನ ಅರವತ್ತು ಡಿಗ್ರಿ, ಎಕ್ಸ್ ಕೋನ ಅರವತ್ತು ಡಿಗ್ರಿ ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಆರು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಆರು ಪಾಯಿಂಟ್ ನಾಲ್ಕರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.